ರಾಮೋ ವಿಗ್ರಹವಾನ್ ಧರ್ಮಃ ಕೃಷ್ಣಂ ಧರ್ಮಂ ಸನಾತನಂ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಅತ್ಯಂತ ಹಿಂದಿನ ಕಾಲದಲ್ಲಿ ಇಬ್ಬರು ಸೋದರರಿದ್ದರು. ಧರ್ಮಶಾಸ್ತ್ರಕಾರರು ಕೂಡ ಹೌದವರು. ನಮ್ಮ ದೇಶದ ಪ್ರಸಿದ್ಧ ಧರ್ಮಶಾಸ್ತ್ರಕಾರರು, ತಪಸ್ವಿಗಳು, ಜ್ಞಾನಿಗಳು, ಅತ್ಯಂತ ಪರಿಶುದ್ಧವಾಗಿ ತಮ್ಮ ಜೀವನವನ್ನು ಇಟ್ಕೊಂಡವರು. ಅವರ ಆಚಾರದಿಂದ, ಅವರ ವ್ಯವಹಾರದಿಂದ ತುಂಬ ಪರಿಷ್ಕೃತವಾದಂಥ ಜೀವನವನ್ನು ಮಾಡ್ತಾ ಇದ್ದಂತಹ ಇಬ್ಬರು ಸಹೋದರರು. ಅಣ್ಣ, ಅವನ ಹೆಸರು ಶಂಖ ಅಂತ, ತಮ್ಮನ ಹೆಸರು ಲಿಖಿತ ಅಂತ. ಶಂಖಲಿಖಿತರು ಅಂತಲೇ ಅವರನ್ನ ಒಟ್ಟಾಗಿ ಸಂಬೋಧನೆ ಮಾಡ್ತಾ ಇದ್ದಷ್ಟು ಅನ್ಯೋನ್ಯವಾಗಿದ್ದವರು, ಬಹಳ ವಿಶ್ವಾಸದಿಂದ ಇದ್ದರು. ಆದರೂ ಕೂಡ ಅವರು ಬೇರೆ ಬೇರೆ ಮನೆಯಲ್ಲಿ ಸಂಸಾರ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಒಂದು ಸಲ ತಮ್ಮ ಲಿಖಿತ ಅಣ್ಣನಾದಂಥ ಶಂಖನನ್ನ ನೋಡ್ಲಿಕ್ಕೆ, ಯಾವುದೋ ಒಂದು ವಿಷಯಕ್ಕೆ ನೋಡ್ಲಿಕ್ಕೆ ಅವನು ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಅವನು ಮನೆಯಲ್ಲಿರಲ್ಲ, ಯಾರು ಶಂಖ ಮನೆಯಲ್ಲಿರಲ್ಲ. ಸರಿ, ಸಮಯ ಇರುತ್ತಲ್ಲ, ಅವನು ಬರುವವರೆಗೆ ಹೇಗೋ ಕಾಯಬೇಕಾಗಿದೆ. ಅದಕ್ಕೆ ಲಿಖಿತ ಏನು ಮಾಡ್ತಾನೆ, ಅಣ್ಣನ ತೋಟದಲ್ಲೆಲ್ಲ ಸುತ್ತಾಡ್ತಾನೆ. ಸುತ್ತಾಡ್ತಾ ಇದ್ದಾಗ ಅವನಿಗೆ ಹಸಿವು ಆಗಿರುತ್ತೆ. ಒಂದು ಮರದಲ್ಲಿ ಒಳ್ಳೆ ಬಹಳ ಚೆನ್ನಾಗಿರುವಂಥ ಮಾವಿನ ಹಣ್ಣು ಬಿಟ್ಟಿರುತ್ತೆ. ಸರಿ, ಆ ಮಾವಿನ ಹಣ್ಣನ್ನು ಕಿತ್ತು ತಿನ್ಲಿಕ್ಕೆ ಶುರು ಮಾಡ್ತಾನೆ. ತಿಂತಾನೆ, ಹಸಿವನ್ನು ಅಡಗಿಸ್ಕೊಳ್ತಾನೆ. ಸರಿ, ಶಂಖ ಮನೆಗೆ ಬರ್ತಾನೆ. ಮನೆಗೆ ಬಂದು ತಮ್ಮ ಬಂದಿದ್ ನೋಡಿ ಸ್ವಲ್ಪ ಸಂತೋಷ ಆಗುತ್ತೆ ಅವನಿಗೆ. ಆದರೆ ತಮ್ಮನ ಮುಖ ಸ್ವಲ್ಪ ಕಳೆಗುಂದಿರುತ್ತೆ, ಏನೋ ನಡೆದಿದೆ. ಇವನ ಮುಖ ಮೊದಲಿನ ಹಾಗೆ ತೇಜಸ್ವಿಯಾಗಿಲ್ಲ. ಆ ತೇಜಸ್ಸಲ್ಲಿ ಯಾವುದೋ ಎಷ್ಟೋ ಒಂದು ಅಂಶ ಕಡಿಮೆ ಆಗಿದೆ. ಅವನ ತಪಸ್ಸಿನ ಶಕ್ತಿ ಸ್ವಲ್ಪ ಕುಂದಿರೋ ಥರ ಕಾಣಿಸ್ತಾ ಇದೆ ಅಂತ ಅವನಿಗೆ ಆತಂಕ ಆಗ್ಬಿಡುತ್ತೆ. ಯಾಕಂದ್ರೆ ಧರ್ಮಮೂರ್ತಿ ಅವನು ಕೂಡ, ತಮ್ಮನು ಹಾಗೆ ಇರಬೇಕು ಅಂತ ಬಯಸೋನು, ತಮ್ಮ ಹಾಗೆ ಇದ್ದ ಕೂಡ. ಆದರೆ ಈಗ ಇಲ್ಲೇನೋ ವ್ಯತ್ಯಾಸವಾಗಿದೆಯಲ್ಲ, ಏನಾಗಿರ್ಬೋದು? ಅವನು ತಮ್ಮನನ್ನೇ ಕೇಳ್ತಾನೆ, ಇಲ್ಲಪ್ಪ, ನಿನ್ನಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ ನನಗೆ. ಈ ಬದಲಾವಣೆ ನನಗೆ ಆತಂಕ ಉಂಟು ಮಾಡ್ತಾ ಇದೆ. ನಿನ್ನ ತಪಸ್ಸಿನ ಶಕ್ತಿಯಲ್ಲಿ ಏನೋ ಕಡಿಮೆ ಆದಾಗ ಅನ್ನಿಸ್ತಾ ಇದೆ, ನಿನ್ನ ತೇಜಸ್ಸಿನಲ್ಲಿ ಕಡಿಮೆ ಆದಾಗ ಅನ್ನಿಸ್ತಾ ಇದೆ. ನೀನು ಏನು ಮಾಡ್ದಿ ಇಲ್ಲಿ ಬಂದ ಮೇಲೆ ಅನ್ನೋದನ್ನು ಹೇಳು ಅಂತ ಹೇಳಿ. ಸರಿ, ಲಿಖಿತ ಪ್ರಾಮಾಣಿಕ, ಅವನು ಎಲ್ಲ ಹೇಳ್ತಾನೆ. ನಾನಿಲ್ಲಿ ಬಂದೆ, ನಿನಗೆ ಕಾಯ್ತಾ ಇದ್ದೆ, ನಾನು ಸ್ವಲ್ಪ ಹಸಿವಾಗಿತ್ತು, ನಿನ್ನ ತೋಟದ ಒಂದು ಮರದಲ್ಲಿ ಮಾವಿನ ಹಣ್ಣು ಬಿಟ್ಟಿತ್ತು, ಅದನ್ನು ನಾನು ಕಿತ್ತುಕೊಂಡು ತಿಂದಿದ್ದೀನಿ. ಓ, ಗೊತ್ತಾಯ್ತು, ಇದೇ ಆಗಿರುವಂಥ ಸಮಸ್ಯೆ. ಯಾಕೆ ಸಮಸ್ಯೆ? ಹಾಗಾದ್ರೆ ಅಣ್ಣನ ಮನೆಯ ಮಾವಿನ ಮರದಿಂದ ಒಂದು ಹಣ್ಣನ್ನು ತಿಂದ್ರೆ ಅದು ಯಾಕಷ್ಟು ವ್ಯತ್ಯಾಸ ಆಗ್ಬಿಡ್ಬೇಕು, ಅದು ಎಲ್ಲಿ ಧರ್ಮಲೋಪ ಆಯಿತು ಅಂತ ಹೇಳಿದಾಗ ಶಂಖ ಅದನ್ನ ವಿವರಣೆ ಕೊಡ್ತಾನೆ. ನೋಡಪ್ಪ, ನಾವಿಬ್ಬರೂ ಕೂಡ ಆಸ್ತಿಯ ಭಾಗವನ್ನು ಮಾಡಿಕೊಂಡು ಬೇರೆ ಬೇರೆ ಇದ್ದೀವಿ. ಅಂದ್ರೆ ಇನ್ನೊಬ್ಬರ ಸೊತ್ತನ್ನ ನೀನು ಅವರ ಅನುಮತಿ ಇಲ್ಲದೆ ಬಳಸಿದ ಹಾಗಾಯ್ತು. ಹಾಗೆ ಬಳಸಿದಾಗ ಏನಾಗುತ್ತೆ, ನಿನಗೆ ಗೊತ್ತಿದೆಯೋ ಗೊತ್ತಿಲ್ವೋ ತೇಜಸ್ಸು ಕಡಿಮೆ ಆಗುತ್ತೆ, ತಪಸ್ಸಿನ ಶಕ್ತಿ ಕುಂದುತ್ತೆ, ಧರ್ಮ ಲೋಪವಾಗ್ಬಿಡುತ್ತೆ. ಯಾವಾಗ ಧರ್ಮ ಲೋಪವಾಗುತ್ತೆ, ನಿಸರ್ಗವೇ ಅದರ ಒಂದು ಪರಿಣಾಮವನ್ನು ತೋರಿಸುತ್ತೆ. ನನಗೆ ಬಂದ ತಕ್ಷಣ ನಿನ್ನನ್ನು ನೋಡಿ ಗೊತ್ತಾಗ್ಬಿಡ್ತಪ್ಪ, ಏನೋ ನಡೆದಿದೆ ಅಂತ. ನಮ್ಮ ದೃಷ್ಟಿನಲ್ಲೆಲ್ಲ ಇದೊಂದು ತಪ್ಪೇ ಅಲ್ಲ ಅಲ್ವಾ? ನಾವು ಯಾರನ್ನು ಕೇಳಿದ್ರು ಏನ್ರಿ ಅಣ್ಣನ ಮನೆಯಲ್ಲಿ ಅಷ್ಟು ಅದನ್ನು ತುಂಬಾ ಬೆಳೆದಿದೆ ಮಾವಿನ ಹಣ್ಣು, ಒಂದು ಹಣ್ಣು ಇವನು ಹಸುವೆಯಿಂದ ಕಿತ್ಕೊಂಡು ತಿಂದ್ರೆ ಏನು ಮಹಾ ಆಗೋಯ್ತು ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ನಮ್ಮ ಆ ದೃಷ್ಟಿಯೂ ತುಂಬಾ ಸೂಕ್ಷ್ಮವಾಗಿಲ್ಲ, ಧರ್ಮದ ಬಗ್ಗೆ ನಮಗೆ ಗೊತ್ತೂ ಇಲ್ಲ, ನಮಗೆ ಏನಾಗಬೇಕಾಗಿದೆ ಜೀವನದಲ್ಲಿ. ನಮ್ಮ ಹಿರಿಯರೊಬ್ಬರು ಹೇಳ್ತಾ ಇದ್ರು, ಜೀವನದಲ್ಲಿ ಜೀವನ ಧ್ಯೇಯ ಹೇಗಿರಬೇಕು, ಏನಾಗಬೇಕಾಗಿದೆ ಅನ್ನೋ ಗುರಿಯೇ ಇಲ್ದಿದ್ದಾಗ ಏನಾದ್ರೂ ನಮ್ಗೆ ಗೊತ್ತಾಗೋದೇ ಇಲ್ಲ ಅಂತ. ಹಾಗೆ ನಮ್ಮ ವಿಷಯ, ನಮಗೆ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಧರ್ಮದ ನಡೆ ನಮಗೆ ಅರ್ಥ ಆಗಲ್ಲ. ಆದರೆ ಶಂಖನಿಗೆ ಅರ್ಥ ಆಯ್ತು. ಶಂಖ ಹೇಳಿದ ಮೇಲೆ ಲಿಖಿತನಿಗೂ ತಕ್ಷಣ ಅರ್ಥ ಆಗ್ಬಿಡ್ತು, ಮಹಾ ಅಪಚಾರ ನಡೆದಿದೆ. ನಾವು ಧರ್ಮಜ್ಞರಾಗಿ ಶುದ್ಧವಾದಂಥ ಜೀವನ ನಡೆಸ್ತಾ ಇರೋರು ನಾವು ಹೀಗಿರಲೇಬಾರ್ದು. ಹೌದಣ್ಣ, ನನ್ನಿಂದ ತಪ್ಪಾಗಿದೆ, ಅದಕ್ಕೆ ನೀನೇ ಶಿಕ್ಷೆ ವಿಧಿಸ್ಬೇಕು ನನಗೀಗ, ಈ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅಂತ ಅವನು ಹಠ ಹಿಡಿದು ಕೂತ್ಕೊಂಡ್ಬಿಡ್ತಾನೆ. ಅಲ್ಲೂ ಕೂಡ ಧರ್ಮವನ್ನು ಮೀರಲ್ಲ. ಶಂಖ ಹೇಳ್ತಾನೆ, ನೋಡಪ್ಪ, ನಾವು ಒಂದು ರಾಜನ ಆಳ್ವಿಕೆಗೆ ಒಳಪಟ್ಟಿದ್ದೀವಿ. ಏನಾದರೂ ರಾಜ್ಯದಲ್ಲಿ ಧರ್ಮಲೋಪವಾದಾಗ ಶಿಕ್ಷೆ ಕೊಡಬೇಕಾದವನು ರಾಜ. ನೀನೊಂದು ಕೆಲಸ ಮಾಡು, ಆ ರಾಜನಿಗೆ ನಡೆದಿದ್ದೆಲ್ಲ ಹೇಳು, ಅವನ ಯಾವ ಶಿಕ್ಷೆಯನ್ನು ಕೊಡ್ತಾನೋ ಅದನ್ನ ಅನುಭವಿಸಿ ಮತ್ತೆ ಶುದ್ಧನಾಗಿ ನೀನು ಬರಬೇಕಾಗಿದೆ. ನಿನ್ನನ್ನು ಮತ್ತೆ ನೀನು ಅದೇ ತೇಜಸ್ಸಿನಿಂದ, ಅದೇ ಧರ್ಮಮಯವಾದಂಥ ಒಂದು ಜೀವನ ಉಳ್ಳವನಾಗಿ ನಿನ್ನನ್ನು ನಾನು ನೋಡಬೇಕಾಗಿದೆ ಅಂತ ಅವನು ಹೇಳ್ತಾನೆ. ಲಿಖಿತನಿಗೆ ಇದು ಸರಿ ಅಂತ ಅನ್ಸುತ್ತೆ. ಸರಿ, ಆ ಊರಿನ ರಾಜನ ಹತ್ರ ಅವನು ಹೋಗ್ತಾನೆ. ಎಲ್ಲರೂ ಧರ್ಮಾತ್ಮರೇ ಇದ್ದಂಥ ಕಾಲ, ರಾಜನೂ ಕೂಡ ಧರ್ಮಾತ್ಮ. ಬಹಳ ಗೌರವದಿಂದ ಲಿಖಿತನನ್ನ ಬರಮಾಡ್ಕೊಳ್ತಾನೆ. ಅವನನ್ನ ಸರಿಯಾದ ಒಂದು ಆಸನದಲ್ಲಿ ಕೂರಿಸ್ತಾನೆ. ತಾವು ನನ್ನ ಒಂದು ರಾಜ್ಯದ ನನ್ನ ಆಸ್ಥಾನಕ್ಕೆ ಬಂದಿದ್ದು ಇದೆಲ್ಲ ಪವಿತ್ರವಾಯಿತು, ಬಹಳ ಒಳ್ಳೇದಾಯ್ತು, ನನ್ನಿಂದ ಏನಾಗಬೇಕಾಗಿದೆ ಅಂತ ಕೇಳ್ತಾನೆ.
ಸರಿ, ಲಿಖಿತ ನಡೆದಿದ್ದೆಲ್ಲ ಹೇಳ್ತಾನೆ. ನಾನು ಕಳ್ಳತನದ ಕೆಲಸ ಮಾಡಿದ್ದೀನಿ, ಅಣ್ಣನ ಅನುಮತಿ ಇಲ್ಲದೆ ಅಣ್ಣನ ಸ್ವತ್ತನ್ನ ಬಳಸಿದ್ದೀನಿ, ಹಾಗಾಗಿ ನನ್ನಿಂದ ಧರ್ಮಲೋಪ ಆಗಿದೆ, ನೀನು ಇದಕ್ಕೆ ತಕ್ಕದಾದಂಥ ಶಿಕ್ಷೆ ಕೊಡಬೇಕು ನನಗೆ ಅಂತ ಹೇಳ್ತಾನೆ. ರಾಜ ಹೇಳ್ತಾನೆ, ಸ್ವಾಮಿ, ತಾವು ಮಹಾತ್ಮರು, ದೊಡ್ಡವರು, ನಿಮಗೆ ನಿಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡ್ತಾ ಇದ್ದೀರಿ, ಇದಕ್ಕಿಂತ ಶಿಕ್ಷೆ ಬೇರೆ ಇಲ್ವೇ ಇಲ್ಲ, ಹಾಗಾಗಿ ಶಿಕ್ಷೆ ಕೊಟ್ಟಿದ್ದಾಗ್ಬಿಟ್ಟಿದೆ ಅಂತ ತಿಳ್ಕೊಂಬಿಡಿ ಅಂತ ಹೇಳ್ತಾನೆ ರಾಜ. ಲಿಖಿತ ಸುಮ್ಮನಿರಲ್ಲ, ಇಲ್ಲಪ್ಪ, ಹಾಗೆ ಧರ್ಮಜ್ಞರು ನಡಿಬಾರ್ದು, ನಾನು ತಪ್ಪು ಮಾಡಿದ್ದೀನಿ, ನಿನ್ನ ರಾಜ್ಯದಲ್ಲಿ ಸಾಮಾನ್ಯ ಮನುಷ್ಯರಿಗೆ ನೀನು ಈ ತಪ್ಪಿಗೆ ಏನು ಶಿಕ್ಷೆಯನ್ನು ಕೊಡ್ತೀಯೋ ಅದನ್ನೇ ನನಗೂ ಕೊಡ್ಬೇಕು ನೀನು ಅಂತ ಹಠ ಹಿಡಿತಾನೆ. ಸರಿ, ಆ ತಪ್ಪಿಗೆ ಆ ರಾಜ್ಯದಲ್ಲಿ ಕಳ್ಳತನ ಮಾಡಿದವರು ಎರಡೂ ಕೈಗಳನ್ನು ಕತ್ತರಿಸುವಂತ ಶಿಕ್ಷೆ. ಸರಿ, ಇಷ್ಟು ಭಯಂಕರವಾದಂಥ ಶಿಕ್ಷೆ ಇದೆ ಸ್ವಾಮಿ, ನನಗದೇ ಶಿಕ್ಷೆ ಕೊಡು ಅಂತ ಹೇಳ್ತಾನೆ. ಸಂತೋಷವಾಗಿ ಹೇಳ್ತಾನೆ. ಇವನು ಎರಡೂ ಕೈಗಳನ್ನ ರಾಜ ಬಹಳ ಬೇಜಾರದಿಂದನೇ ಆ ಶಿಕ್ಷೆಯನ್ನು ಕೊಟ್ಟು ಎರಡೂ ಕೈಗಳನ್ನು ಕತ್ತರಿಸ್ಬಿಡ್ತಾನೆ. ಲಿಖಿತನಿಗೆ ತಪ್ಪಿಗೆ ಶಿಕ್ಷೆ ಆಯ್ತು, ಇನ್ನು ನನ್ನ ತಪೋಬಲ ಕುಗ್ಗಲ್ಲ, ಬಹಳ ಸಂತೋಷ ಆಯ್ತು ಅವನಿಗೆ. ಯಾರಾದ್ರೂ ಹೀಗಿರ್ತಾರ? ಕೈಗಳನ್ನ ಕಟ್ ಮಾಡಿಕೊಂಡು ಕೈ ಕತ್ತರಿಸಿದಾನೆ, ಈ ಶಿಕ್ಷೆಯನ್ನ ಅನುಭವಿಸಿ ಸಂತೋಷವಾಗಿರೋದು ಹೇಗೆ? ಧರ್ಮದ ನಡೆ ಆ ಥರ ಇರುತ್ತೆ. ಲಿಖಿತ ಧರ್ಮಜ್ಞ ಅವನು ಹಾಗೆ ಮನೆಗೆ ಬರ್ತಾನೆ, ಅಣ್ಣನ ಹತ್ರ ಬರ್ತಾನೆ. ಅಣ್ಣನಿಗೆ ಬಹಳ ದುಃಖವಾಗುತ್ತೆ. ಬಹಳ ಅನ್ಯೋನ್ಯನಾದಂಥ ತಮ್ಮ, ಅವನಿಗೆ ಇವನು ಶಿಕ್ಷೆ ಅನುಭವಿಸ್ಬೇಕು ಅಂತ ಅವನು ಯಾಕೆ ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂದ್ರೆ, ತಮ್ಮ ಧರ್ಮಜ್ಞನಾಗಿ ಪವಿತ್ರವಾದ ಜೀವನವನ್ನೇ ನಡೆಸಬೇಕು ಅನ್ನುವಂಥ ದೀರ್ಘದೃಷ್ಟಿ ಇದೆ ಅವನಿಗೆ. ತತ್ಕಾಲದಲ್ಲಿ ಈ ಶಿಕ್ಷೆ ಅನುಭವಿಸಿದ್ರೂ ಕೂಡ ಶಂಕರನ ದೃಷ್ಟಿ ಬಹಳ ದೀರ್ಘವಾಗಿದ್ದು, ಅವನಿಗೆ ಅವನ ಪರಿಸ್ಥಿತಿ ನೋಡಿ ಬಹಳ ಬೇಸರ ಆಗತ್ತೆ, ಬೇಜಾರಾಗತ್ತೆ. ಅವನು ಹೇಳ್ತಾನೆ, ತಪ್ಪಿಗೆ ಶಿಕ್ಷೆ ಆಗಿದೆ, ಹಾಗೇನೆ ಇಲ್ಲೊಂದು ಪವಿತ್ರವಾದಂಥ ಸರೋವರ ಇದೆ, ಅದರಲ್ಲಿ ನೀನು ಸ್ನಾನ ಮಾಡು, ನಿನ್ನ ಕೈಗಳು ಮತ್ತೆ ಬರುತ್ತೆ ಅಂತ ಅವನು ಹೇಳ್ತಾನೆ. ಅವನ ತಪಸ್ಸೆಯಿಂದ ಉಂಟಾದಂಥ ಸರೋವರ ಆಗಿರುತ್ತದು. ಹಾಗಾಗಿ ಅಲ್ಲಿ ಹೋಗಿ ಅವನು ಸ್ನಾನ ಮಾಡ್ತಾನೆ, ಮತ್ತೆ ಕೈಗಳು ಬರುತ್ತೆ. ಇದು ಕಥೆ. ಈ ಕಥೆಯ ಒಂದು ಎಷ್ಟು ಆಳವಾದ ಅರ್ಥವನ್ನು ಇಟ್ಟುಕೊಂಡಿದೆ ಅಂದರೆ, ಭಾರತೀಯ ಮಹರ್ಷಿಗಳ ಧರ್ಮದ ಸೂಕ್ಷ್ಮತೆ ಎಷ್ಟು ಆಳದ್ದು ಅಂದ್ರೆ, ಅವನು ಹೊರಗಡೆಯಿಂದ ಬಂದ, ಒಂದು ಹಣ್ಣನ್ನು ತಿಂದಿದ್ದಾನೆ. ಇವನ ಶರೀರದಲ್ಲಿ ಅದರ ಅವನಿಗೆ ಗೊತ್ತಾಗಿಲ್ಲ, ಅವನಿಗೆ ತಾನು ತಪ್ಪು ಮಾಡಿದ್ದೀನಿ ಅಂತ ತಕ್ಷಣಕ್ಕೆ ತಮ್ಮನಿಗೆ ಗೊತ್ತಾಗಿಲ್ಲ. ಆದ್ರೆ ಅಣ್ಣ ಅದನ್ನು ಗಮನಿಸ್ಬಿಡ್ತಾನೆ. ಯಾಕಂದ್ರೆ ಅವನ ಮುಖದಲ್ಲೇ ಏನೋ ಒಂದು ವ್ಯತ್ಯಾಸ, ಧರ್ಮಲೋಪ ಆಗಿರುವಂಥದ್ದು. ಮುಖ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ. ಮನಸ್ಸಿನ ಆಳದಲ್ಲಿ ಅದು ತನ್ನ ಒಂದು ಇಂಪ್ರೆಷನ್ ಮಾಡಿಬಿಟ್ಟಿದೆ. ಮಾಡಿದ್ದು ಮುಖದಲ್ಲಿ ಅದು ವ್ಯಕ್ತವಾಗ್ತಾ ಇದೆ. ಅದನ್ನ ಅವನು ಗುರುತಿಸಿದ. ಅಂದ್ರೆ ಎಷ್ಟು ಸೂಕ್ಷ್ಮವಾಗಿ ಧರ್ಮವನ್ನ ಜೀವನದಲ್ಲಿ ಇಟ್ಕೊಂಡಿದ್ರು ಅಂತ. ಧರ್ಮ ಅನ್ನೋದು ಇವತ್ತು ಪುಸ್ತಕದ ಸರಕಾಗ್ಬಿಟ್ಟಿದೆ. ಧರ್ಮ ಯಾವುದೋ ಪುಸ್ತಕದಲ್ಲಿರುವಂಥ ವಸ್ತು ಅಲ್ಲ. ಧರ್ಮ ಅನ್ನೋದು ಸೃಷ್ಟೀಶನ ಶಾಸನ, ಅದು ನಿಸರ್ಗದ ನಡೆ. ಅದನ್ನ ಅರ್ಥ ಮಾಡಿಕೊಂಡು ನಾವು ಜೀವನವನ್ನ ಕಟ್ಟಿಕೊಂಡಾಗ ಅತ್ಯಂತ ಸುಂದರವಾದಂಥ ಜೀವನ, ಪರಿಶುದ್ಧವಾದಂಥ ಜೀವನ. ಮನಸ್ಸು ಅನ್ನುವಂಥ ಒಂದು ಸರೋವರದಲ್ಲಿ, ಯಾವ ರೀತಿ ಒಂದು ನೀರಿನ ಸರೋವರದಲ್ಲಿ, ಶುದ್ಧವಾದ ನೀರಿನ ಸರೋವರದಲ್ಲಿ ಅದು ಯಾವ ಅಲೆಯೂ ಇಲ್ಲದೆ ಇದ್ದಾಗ ಒಂದು ನಾಣ್ಯವನ್ನು ಹಾಕಿದರೆ ಅದು ಮೇಲಿಂದ ಆ ನಾಣ್ಯವನ್ನು ಪೂರ್ತಿ ನಮಗೆ ದರ್ಶನ ಮಾಡಿಸೋ ಹಾಗಿರುತ್ತಲ್ಲ, ಹಾಗೆ ನಮ್ಮ ಮನಸ್ಸು ಅನ್ನುವಂಥ ಸರೋವರದಲ್ಲಿ ನಿರ್ಮಲವಾಗಿದ್ದಾಗ ಅದರ ಪಾರಿಶುದ್ಧ್ಯವನ್ನು ನಾವು ನಮ್ಮ ಆಚಾರಗಳಿಂದ ಕಾಪಾಡಿಕೊಂಡಾಗ ನಿರ್ಮಲವಾದಂಥ ಒಳಗೆ ಬೆಳಗ್ತಾ ಇರುವಂಥ ಭಗವಂತನ ದರ್ಶನವಾಗತ್ತೆ. ಇದು ಭಾರತೀಯ ಮಹರ್ಷಿಗಳ ಎಲ್ಲ ಉಪದೇಶಗಳ, ಎಲ್ಲ ಆಚಾರಗಳ, ಎಲ್ಲ ಹೋಮಹವನಗಳ, ಎಲ್ಲ ಪೂಜೆ ಪುರಸ್ಕಾರಗಳ ಸಾರಭೂತವಾದಂಥ ವಿಷಯ. ಇಂತಹದ್ದನ್ನ ಶಂಖ ಗಮನಿಸ್ತಾನೆ. ಕೈ ಕಟ್ಟು ಮಾಡೋದು, ರಾಜಶಿಕ್ಷೆ ಕೊಡೋದು ಇದೆಲ್ಲ ಸೆಕೆಂಡರಿ. ಆದರೆ ಧರ್ಮ ಉಳಿಬೇಕು, ಧರ್ಮಜ್ಞನಾಗಿ ತಮ್ಮ ಉಳಿಬೇಕು, ಧರ್ಮಜ್ಞನ ನಡೆ ಬೆಳಿಬೇಕು, ಧರ್ಮಶಾಸ್ತ್ರಕಾರರಾಗಿ ಧರ್ಮವನ್ನ ಲೋಕದಲ್ಲಿ ಬೆಳೆಸಬೇಕಾಗಿದೆ. ನಾವೇ ತಪ್ಪು ಹೆಜ್ಜೆ ಇಟ್ಬಿಟ್ರೆ ಅಧರ್ಮ ತುಂಬಿಕೊಂಡ್ಬಿಡುತ್ತೆ. ಹಾಗಾಗಿ ಧರ್ಮಿಷ್ಠರು ಧರ್ಮದ ಹೆಜ್ಜೆಯನ್ನೇ ಇಡಬೇಕು. ಸ್ವಂತ ಜೀವನಕ್ಕೆ ಎಷ್ಟೇ ಕಷ್ಟ ಬರಲಿ ಹಾಗೇ ನಡೀಬೇಕು ಅನ್ನೋದನ್ನ ಈ ಕಥೆ ಸಾರಿ ಹೇಳ್ತಾ ಇದೆ. ಶ್ರೀರಂಗ ಮಹಾಗುರುಗಳು ಒಂದು ಮಾತು ಹೇಳ್ತಾ ಇದ್ರು, ಹೃದಯ ಗುಹೆಯಲ್ಲಿರುವಂತಹ ಧರ್ಮ ಅಂದ್ರೆ ನಾವೀಗ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ನಡೆದ ಘಟನೆ ಯಾವುದನ್ನು ತಿಳಿಸ್ತಾ ಇಲ್ಲ, ನ್ಯಾಯಾನ್ಯಾಯಗಳನ್ನ ಏನದು ವ್ಯಕ್ತವಾಗಿ ತಿಳಿಸ್ತಾ ಇಲ್ಲ. ಆದರೆ ಅದರ ಒಳಗಡೆಯಿಂದ ಆದಂಥ ಒಂದು ಪರಿಣಾಮ ಅದು ಶಂಖನಿಗೆ ಕಾಣಿಸ್ತು. ಅದಕ್ಕೆ ಶ್ರೀರಂಗ ಮಹಾಗುರುಗಳು ಹೇಳ್ತಾರೆ, ಹೃದಯ ಗುಹೆಯಲ್ಲಿರುವಂತಹ ಧರ್ಮವನ್ನು ಅರಿತು ತಿಳಿಸಬಲ್ಲಂತಹ ಮಹಾಜನರು ಯಾವ ಮಾರ್ಗವನ್ನು ಅನುಸರಿಸ್ತಾರೋ ಅದೇ ಸರಿಯಾದ ಹಾದಿಯಪ್ಪ.
ಇಲ್ಲಿಗೆ ಶಂಖಲಿಖಿತರದ್ದು ಸರಿಯಾದ ಹಾದಿ. ಅದು ಬಿಟ್ಟು ತುಂಬ ಜನ ಹೇಳ್ತಾರೆ, ಈಗ ರಾಜರ ಆಸ್ಥಾನದಲ್ಲೆಲ್ಲ ಹೇಳಿದರು, ಏನೇ ಮಹಾ ದೊಡ್ಡ ತಪ್ಪಲ್ಲಪ್ಪ ಅಣ್ಣನ ಇದು ಮಾಡಿದ್ದು ಅಂತೆಲ್ಲ ಹೇಳಿದ್ರು. ಮೆಜಾರಿಟಿ, ಈಗೆಲ್ಲ ಮೆಜಾರಿಟಿ, ನಾವು ಡೆಮಾಕ್ರಸಿನಲ್ಲಿದ್ದೀವಿ, ಮೆಜಾರಿಟಿ ಹೇಳಿದಾಗ ತೀರ್ಮಾನ ಮಾಡಕ್ಕೆ ಹೊರಟ್ರೆ ಧರ್ಮದ ವಿಷಯ ನಿಲ್ಲಲ್ಲ, ಬಿದ್ದೋಗುತ್ತೆ, ಅಧರ್ಮ ತಾಂಡವವಾಡುತ್ತೆ ಅನ್ನುವಂಥ ಶ್ರೀರಂಗ ಮಹಾಗುರುಗಳ ಮಾತು ಕೂಡ ಈ ಸಂದರ್ಭದಲ್ಲಿ ಸ್ಮರಣೀಯ. ಹೀಗೆ ಶಂಖಲಿಖಿತರಂತಹ ಲಕ್ಷಾಂತರ ಅಸಂಖ್ಯ ಮಹರ್ಷಿಗಳು ಈ ದೇಶದಲ್ಲಿ ಬಾಳಿ ಬದುಕಿದ್ದಾರೆ. ಅವರ ಜೀವನದ ಮಾರ್ಗ ನಮಗೆ ಮಾರ್ಗದರ್ಶನವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನ ಭಗವದರ್ಪಣೆ ಮಾಡ್ತೀನಿ. ನಮಸ್ಕಾರ.